ಈ ಕಡೆಗೆ ಬಂದ್ ಮಾಡ್ಸಿ ಸರ್.
ನೋಡಪ್ಪ.
ತಗೊಂಡಿಲ್ಲ, ನೋಟಿಸ್ ತಗೊಂಡಿಲ್ಲ.
ಇರೋ ಅದನ್ನೇ ಅವರು ಮಾಡ್ತಾರ. ಇರೋ ಕಣ್ಣು ನೋಡ, ಮಾಡಗಂಟ ನೋಡು, ಮಾಡಿದ್ಮೇಲೆ ಮಾತಾಡೋಣ, ಮಾಡಗಂಟ ನೋಡು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ದಯವಿಟ್ಟು ನನಗೆ ಕಾಂಪೋಸಿಷನ್ ಕೊಡಿ, ಪರಿಹಾರ ಕೊಡಿ. ಇಲ್ಲ ಅಂದ್ರೆ ನಾನು ಜಮೀನು ಬಿಟ್ಟು ಬೇರೆ ಥರ ನಕಾಶೆ ರಸ್ತೆಯಲ್ಲಿ ನೀವು ರಸ್ತೆ ಮಾಡಿ ಅನ್ನಿ.
ಇವಾಗ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬ್ರದರ್.
ಹಂಗಲ್ಲ, ರೋಡ್ ಹೋಗೋದ್ ಬಿಟ್ರೆ ಕರೆಕ್ಟ್ ಆಗಿದೆ ನಮ್ ಜಮೀನು.
ನಾನು ಹೇಳೋದು ನೀನು
ರೋಡಕ್ ಹೋಗ್ತೆ, ರೋಡಕ್ಕೆ 70 ವರ್ಷ ರೋಡಕ್ ನಾವು
ನೀನು ತಹಸೀಲ್ದಾರ್ ಮೇಲೆ ಫೈಟ್ ಮಾಡ್ಬೇಕಪ್ಪ, ಇವ್ರ ಮೇಲೆ ಫೈಟ್ ಮಾಡಿದ್ರೆ ಏನ್ ಸಿಗುತ್ತೆ ನಿನ್ಗೆ? ನಾನು ಹೇಳೋದು ಈಗ
ಇದಕ್ಕೆಲ್ಲ ಸೇರಿದೆ, ಅದಕ್ಕೆ ಕೋರ್ಟ್ ಅಲ್ಲಿ ಹಾಕಿರೋ.
ನಾನು ಹೇಳೋದು ಏನ್ ಗೊತ್ತಣ್ಣ?
ಆಯ್ತು, ಅದಕ್ಕೆ ಕೋರ್ಟ್ ಅಳತೆ ಮಾಡ್ಲಿ.
ಈಗ ಈಗ
ಅದ್ರ ಮೇಲೆ ಈಗ ಅವ್ರು ಸರ್ವೆ ಮಾಡ್ತಾರದು ಅದ್ರ ಮಾತ್ರ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
3/3. ಹೌದು.
ಅವ್ರ ಅದ್ರ ಬಗ್ಗೆ ಮಾತಾಡ್ತಲ್ಲ, ಇದು ಮಾಡೋದು ಮಾಡ್ಕೊಂಡ್ಬಿಡಿ. ಹಂಗೇನ ಅದ್ರಲ್ಲೂ ಏನನ್ನ ಬಂದ್ರೆ ಮತ್ತೆ ನೀವು ಅರ್ಜಿ ಹಾಕೊಂಡು ನೀವು ಸರ್ವೆ ಮಾಡ್ರಿ, ಅವ್ರು
ಒಂದು ಅರ್ಜಿ ಹಾಕೊಳ್ಳಿ.
ಮಾಡ್ಲಿ, ಸರ್ವೆ ಮಾಡ್ಲಿ, ಎಲ್ಲ ಬರ್ತ ನೋಡೋಣ ಬರ್ರಿ.
ಪೊಲೀಸವ್ರು ಬರ್ತಾರೆ, ಎಲ್ಲ
ಸುಮ್ಮನೆ ಮತ್ತೆ ಬಂದು ಹೇಳ್ತೀನಿ.
ಆಮೇಲೆ ಆಗಿಲ್ವಾ? ನೀನು ಅಬ್ಜೆಕ್ಷನ್ ನೋಟಿಸ್ ಕೊಡ್ದೇನೆ ಸರ್ವೆ ಮಾಡಿದ್ದಾರೆ, ಮತ್ತೊಂದ್ಸರಿ ಸರ್ವೆ ಮಾಡಿ ಅಂತ ಅಬ್ಜೆಕ್ಷನ್ ಹಾಕು.
ಅವ್ರೆಲ್ಲ ಮಾಡ್ಕೊಳ್ಳಿ ಅವ್ರ ಜಮೀನಾಗ.
ಮಾಡ್ಕೊಂಡು ಹೋದಷ್ಟು ನಾನು ಹೇಳೋದು ಅದಕ್ಕೇನೋ ಒಂದು ಪರಿಹಾರ
ಇವಾಗ ನಮ್ಗೆ ಎಷ್ಟೈತೆ?
ಪರಿಹಾರ ಬೇಡ ನಮ್ಗೆ.
ಗೊತ್ತಾಗ್ತದೆ, ಸುಮ್ಮನೆ.
ಬೇಡ ಬೇಡ ಬೇಡ.
17.5 ಗುಂಟೆ.
17.5 ಗುಂಟೆ ನೀನ್ ಕಲ್ಲು ಹಾಕ್ಯ ಬಾ, ಆಮೇಲೆ ಬೇಕಾದ್ರೆ ಅವ್ರು ಮಾಡ್ಕೊಳ್ಳಿ. ಬೇಕಾದ್ರೆ ತಿರುಗಿ ತಿರುಗಿ ಅದನ್ನೇ ಹೇಳ್ತೀರಿ.
ಏಯ್, ಯಾರು ಮಾತಾಡ್ತಾರೆ? ದೇವರಾಜು.
ಹಾಂ.
ಇದು ಸರ್ವೆ ನಂಬರ್ 3/3 ನಲಪನಹಳ್ಳಿ ಗ್ರಾಮದಲ್ಲಿ ಪಿತ್ರಾರ್ಜಿತ ಆಸ್ತಿ ಆಗಿದ್ದು, ಇದನ್ನ ಸರ್ಕಾರಿ ಗೌರ್ಮೆಂಟ್ ಹದ್ಬಸ್ತಿಗೆ ಹಾಕೊಂಡು ನಾವು ಒತ್ತುವರಿ ತೆರವುಗಳು ಮಾಡಬೇಕು ಅಂತಂದ್ರೆ ರಾಜಕೀಯ ಒತ್ತಡಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರು ತುಂಬಾನೇ ಕಿರುಕುಳ ಕೊಟ್ಕೊಂಡು ದೌರ್ಜನ್ಯ ಮಾಡಿ ಸರ್ವೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ರಾಜಕೀಯ ವ್ಯಕ್ತಿಗಳಿಂದ ಫೋನ್ ಮಾಡಿಸಿ ತುಂಬಾನೇ ತೊಂದರೆ ಕೊಡ್ತಾ ಇದ್ದಾರೆ. ಕಲ್ಲಾಕೋದಕ್ಕೂ ಯಾವುದೇ ಥರದ್ದು ತುಂಬಾನೇ ಹಿಂಸೆ ಮಾಡ್ತಾ ಇದ್ದಾರೆ. ವೆಂಕಟಲಕ್ಷ್ಮಮ್ಮ ಅವರು, ನಾರಾಯಣ ಸ್ವಾಮಿ, ನಾಗಪ್ಪ, ಪಿಳ್ಳಪ್ಪ, ಅಶ್ವಥ್ ನಾರಾಯಣ ಇವರೆಲ್ಲರೂ ಸೇರ್ಕೊಂಡು ದೌರ್ಜನ್ಯ ಮಾಡ್ತಾರೆ. ನಾವು 4 ಜನ ಇದ್ದೀರಿ, ನಾವು ರಾಜಕೀಯ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತ್ ಸದಸ್ಯರಾಗಲಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇವತ್ತು ಸರ್ವೆ ಇದ್ದು ಸರ್ವೆ ಮಾಡೋಕ್ಕೂ ಬಿಡಲಿಲ್ಲ, ತೊಂದರೆ ಕೊಟ್ಟಿದ್ದಾರೆ.
ಎಷ್ಟು
ಸುಮಾರು ಒಂದು ನಂದು 5 ಗುಂಟೆ, ಸುಮಾರು ಒಂದು 5 ಗುಂಟೆ ಒತ್ತುವರಿ ಆಗಿದೆ. ಅದನ್ನು ತೆರವುಗೊಳಿಸ್ಬೇಕು. ಇಲ್ಲಿ
ಅಲ್ಲ, ಎಷ್ಟು ದಿನದಿಂದ ಈ ಸಮಸ್ಯೆ ಇದೆ ನಿಮಗೆ?
ಸುಮಾರು ಒಂದು 6 ತಿಂಗಳಿನಿಂದ ಈ ಸಮಸ್ಯೆ ಇದೆ.
ಹಾಂ.
ಸುಮಾರು 6 ತಿಂಗಳಿನಿಂದ ಸಮಸ್ಯೆ ಇದೆ.
ಸರ್ವೆಗೆ ಹಾಕಿದ್ದೀರಾ ಫಸ್ಟ್ ಯಾವಾಗಾದ್ರು?
ಸರ್ವೆಗೂ ಇದು 3ನೇ ಬಾರಿ ಸರ್ವೆಗೆ ಹಾಕೊಂಡಿರೋಂಥದ್ದು.
ಅಧಿಕಾರಿಗಳು ಏನು ಹೇಳ್ತಾರೆ?
ಅಧಿಕಾರಿಗಳು ಬರ್ತಾರೆ, ಅವ್ರು ಕರೆಕ್ಟಾಗಿ ಏನು ಮಾಡಲ್ಲ, ರಾಜಕೀಯ ಒತ್ತಡಕ್ಕೆ ಮಣಿದು ಸೈಲೆಂಟಾಗಿ ಹೋಗ್ತಾ ಇರ್ತಾರೆ.
ಅಲ್ಲ.
ಶಾಸಕರ ಒತ್ತಡಕ್ಕೆ ಅಧಿಕಾರ ಅವರು ಇದೆ, ಗ್ರಾಮ ಪಂಚಾಯತಿ ಸದಸ್ಯರು ಬೇರೆ ವೆಂಕಟಲಕ್ಷ್ಮಮ್ಮ, ಅದರಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅದ್ರ ಮುಖಾಂತರ ಒತ್ತಡಕ್ಕೆ ಇದು ಮಾಡ್ತಾ ಇದ್ದಾರೆ.
ಹಾಂ. ನೀವು ಯಾರು ಸಿಕ್ಕರು?
ಈಗ ಅದು ಸರ್ವೆ ಅದು ಕಂಪ್ಲೀಟ್ ಆಗಿಲ್ಲ, ನಾನು ಇವಾಗ ತೊಂದರೆ ಕೊಡ್ತಾ ಇದ್ರೆ ಬಿಡ್ತಾ ಇಲ್ಲ. ಅವ್ರದ್ದು ನಮ್ಮದು 17.5 ಗುಂಟೆ ನಂದು ಏನಿದೆಯೋ ನನಗೆ ಬಿಡಿಸ್ಕೊಡ್ಬೇಕು. ಅವ್ರದ್ದು 35 ಗುಂಟೆ ಜಾಗನೂ ಇದೆ, ಆದರೂ ತೊಂದರೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳ ಹೋರಾಟ ಮಾಡಬೇಕಾಗುತ್ತೆ.